ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರ್ ಮೂರ್ತಿ. ನೋಡಿ ಸಂಗಮ ಹೇಗಿದೆ ಅಂತ ಎಲ್ಲ ಗಂಗಾರತಿಗೆ ರೆಡಿ ಮಾಡ್ತಾ ಇದ್ದಾರೆ ಬಂಧುಗಳೇ. ನೋಡಿ, ತುಂಬ ಜನ ಇದ್ದಾರೆ. ಎಲ್ಲ ಅಲ್ಲಲ್ಲೇ Gangarathi ನೋಡೋದಕ್ಕೆ, ವೀಕ್ಷಣೆ ಮಾಡೋದಕ್ಕೆ ಜನ ಬಂದಿದ್ದಾರೆ.
ನಿಲ್ಬಾರ್ದು, ದಯಮಾಡಿ ಬ್ಯಾರಿಕೇಡ್ ಮುಂಭಾಗ ಇರ್ತಕ್ಕಂಥವ್ರು ಮುಂದೆ ಹೋಗಿ, ಯಾರು ನಿಲ್ಬಾರ್ದು ಬ್ಯಾರಿಕೇಡ್ ಹತ್ರ.
ಹಾಂ ಹಾಂ.
ಬ್ಯಾರಿಕೇಡ್ ಹತ್ರ ಯಾರು ನಿಲ್ಬೇಡಿ, ಬ್ಯಾರಿಕೇಡ್ ಭದ್ರ ಇಲ್ಲ, ಬಿದ್ದೋಗುತ್ತೆ, ಅಲ್ಲಿ ನಿಲ್ಬೇಡಿ.
ಆ ಕಡೆಯಿಂದ ಇದೆ ಅಷ್ಟೆ, ಅಲ್ಲಿಂದ ಆ ದೇಶ ಅಲ್ಲಿಂದ.
ನೋಡಿ ಬಂಧುಗಳೇ, ಇವರೆಲ್ಲ ಬೋಟಿಂಗ್ ಮಾಡ್ತಾ ಇದ್ದಾರೆ.
ಹಾಂ, ಆ ದೇಶ ಅಲ್ಲಿಂದ ಬೋಟಿಂಗು ನೋಡಿ, ಅಲ್ಲಿ ಹೋಗ್ತಾರಲ್ಲ ಅವರೆಲ್ಲ, ಎಲ್ಲೆಲ್ಲೋ ಹೋಗ್ಬೇಕಾದ್ರೆ.
ಮುಂದೆ ಸಾಗಿ, ಯಾರು ನಿಲ್ಬಾರ್ದು, ಮುಂದೆ ಸಾಗಿ, ಬ್ಯಾರಿಕೇಡ್ ಹತ್ರ ಯಾರು ನಿಲ್ಬೇಡಿ,
ನೋಡಿ ಪೊಲೀಸ್ನವ್ರು
ಈ ಜಾಗದಲ್ಲೇ Gangarathi ಆಗೋದು.
ಮುಂದೆ ಸಾಗಿ, ಯಾರು ನಿಲ್ಬೇಡಿ, ಮುಂದೆ ಹೋಗಿ.
ಇಲ್ಲೂ ನಿಂತಾರಲ್ಲ ಪೊಲೀಸ್ನವರು.
ಅದ್ಭುತವಾದ ದೃಶ್ಯ
ಸಾಗಿ ನಿಲ್ಬೇಡಿ, ಕ್ರೌಡ್ ಆಗ್ತಾ ಇದೆ, ಮುಂದೆ ಸಾಗಿ,
ನೋಡಿ.
ಮುಂದೆ ಹೋಗಿ, ನಿಲ್ಬೇಡಿ, ಮುಂದೆ ಹೋಗಿ ಮೇಡಮ್, ನಿಲ್ಬೇಡಿ, ಮುಂದೆ ಹೋಗಿ, ಮುಂದೆ ಸಾಗಿ.
ನಾಳೆ ಹುಣ್ಣಿಮೆ ಬಂಧುಗಳೇ, ನಾಳೆ ಹುಣ್ಣಿಮೆ, ಹುಣ್ಣಿಮೆ ಚಂದ್ರ ನೋಡಿ,
ನಡೀರಿ ಅಮ್ಮ, ಅಜ್ಜಿ ಹೊರಡಿ ಅಮ್ಮ, ಮುಂದೆ ಸಾಗಿ, ನಿಲ್ಬಾರ್ದು, ಇಲ್ಲಿ ಕ್ರೌಡ್ ಆಗುತ್ತೆ.
ಹುಣ್ಣಿಮೆ ಚಂದ್ರ.
ಮುಂದೆ ಸಾಗ್ಬೇಕು, ಯಾರು ಇಲ್ಲಿ ನಿಲ್ಬೇಡಿ, ಮುಂದೆ ಸಾಗಿ. ಬಲಭಾಗದಲ್ಲಿ ಇರ್ತಕ್ಕಂಥವ್ರು ಮುಂದೆ ಸಾಗಿ ಸರ್, ಮುಂದೆ ಹೋಗಿ, ದಯಮಾಡಿ ನಿಲ್ಬೇಡಿ, ಮುಂದೆ ಹೋಗಿ, ಮುಂದೆ ಹೋಗಿ, ಸ್ಥಳಾವಕಾಶ ಮಾಡಿಕೊಡಿ, ಜಾಮ್ ಆಗುತ್ತೆ, ಮುಂದೆ ಹೋಗಿ, ಮುಂದೆ ಹೋಗಿ, ನಿಲ್ಬೇಡಿ, ಮುಂದೆ ಹೋಗಿ ದಯಮಾಡಿ.
ಅಲ್ಲ, ದೊಡ್ಡದಾಗಿದೆ ಅಲ್ವಾ?
ಏನಾಗಲ್ಲ, ಏನಾಗಲ್ಲ, ಸುಮ್ಮನಿರಿ.
ಇನ್ನೇನು Gangarathi ಏಳುವರೆಗೆ ಚಾಲನೆಗೊಳ್ಳಲಿದೆ, ದಯವಿಟ್ಟು ಸಾರ್ವಜನಿಕರು ಸಹಕರಿಸಬೇಕು. ದಯವಿಟ್ಟು ಬ್ಯಾರಿಕೇಡ್ ಹತ್ರ ನಿಲ್ಬೇಡಿ ಸರ್, ದಯವಿಟ್ಟು ಸ್ನಾನ ಆಗಿರೋರು ಹೊರಡ್ಬೋದು. ದಯವಿಟ್ಟು ಪೊಲೀಸ್ ಇಲಾಖೆಯವರ ಜೊತೆ ಸಹಕರಿಸಬೇಕು ಸಾರ್ವಜನಿಕರು.
ಸಾಕೈತೆ.
ಪುಟ್ಟ ಪುಟ್ಟ ಮಕ್ಕಳು ಹುಷಾರಾಗಿರ್ಬೇಕು ದಯವಿಟ್ಟು. ಹೊಳೆ ಹತ್ರ ಮಕ್ಕಳನ್ನು ಜೋಪಾನವಾಗಿ ನೋಡ್ಬೇಕು.
ದಯವಿಟ್ಟು ಸ್ನಾನ ಆಗಿರೋರು ದಯವಿಟ್ಟು ಹೊರಗಡೆ ಬರ್ಬೇಕು.
ಹಾಯ್ ಪುಟಾಣಿ, ಇಲ್ಲಿ ನೋಡಮ್ಮ, ನೀನ್ ಬಂದಿದ್ಯಾ gangarathi ನೋಡಕ್ಕೆ? ಆರತಿ ನೋಡಕ್ ಬಂದಿದ್ಯಾ ನೀನು ಅಮ್ಮನ ಆರತಿ ನೋಡಕ್ಕೆ?
ದಯವಿಟ್ಟು ನೂಕು ನುಗ್ಗಲು ಮಾಡ್ಕೋಬೇಡಿ. ಪುಟ್ಟ ಪುಟ್ಟ ಮಕ್ಕಳನ್ನು ದಯವಿಟ್ಟು ಜೋಪಾನವಾಗಿ ನೋಡ್ಕೋಬೇಕು, ಸಹಕರಿಸ್ಬೇಕು. ಬ್ಯಾರಿಕೇಡ್ ಹತ್ರ ದಯವಿಟ್ಟು ನಿಲ್ಸಕ್ ಹೋಗ್ಬೇಡಿ. ದಯವಿಟ್ಟು ಸಾರ್ವಜನಿಕರಲ್ಲಿ ವಿನಂತಿ, ಪೊಲೀಸ್ ಇಲಾಖೆಯವ್ರ ಜೊತೆ ಸಹಕರಿಸಬೇಕು. ದಯವಿಟ್ಟು ದಯವಿಟ್ಟು ಸ್ನಾನ ಆಗಿರೋರು ಈಚೆ ಬರ್ಬೇಕು.
ಹಂಗೆ ನೋಡು, ಹಂಗೆ ನೋಡು, ನೀನು ಫೋನ್ ಬಿಡಿಸ್ತೀಯ.
ಹೊಳೆ ಹತ್ರ ಮಕ್ಕಳ ಜೋಪಾನ. ಸ್ವಲ್ಪ ಮುಂದೆ ಸಾಕ್ಬೇಕು ಪಬ್ಲಿಕ್, ಸಾರ್ವಜನಿಕರು ಮುಂದೆ ಹೋಗ್ಬೇಕು ಸ್ವಲ್ಪ. ಬ್ಯಾರಿಕೇಡ್ ಹತ್ರ ದಯವಿಟ್ಟು ಯಾರು ನಿಲ್ಲಿಸ್ಬೇಡಿ ಸರ್. ದಯವಿಟ್ಟು ಸಾರ್ವಜನಿಕರು ಪೊಲೀಸ್ ಇಲಾಖೆ ಅವರಿಗೆ ಸಹಕಾರ ಕೊಡಬೇಕು. ದಯವಿಟ್ಟು ಸಾರ್ವಜನಿಕರಲ್ಲಿ ವಿನಂತಿ, ಪೊಲೀಸ್ ಇಲಾಖೆಯವ್ರ ಜೊತೆ ಸಹಕಾರ ಸಹಕಾರ ಕೊಡಬೇಕು. ದಯವಿಟ್ಟು ಪುಟ್ಟ ಪುಟ್ಟ ಮಕ್ಕಳು ಹೊಳೆ ಹತ್ರ ಹುಷಾರಾಗಿರ್ಬೇಕು. ಸಾರ್ವಜನಿಕರಲ್ಲಿ ವಿನಂತಿ, ದಯವಿಟ್ಟು ಹೊರಗಡೆ ಬರಬೇಕು.
ನೋಡಿ ಬಂಧುಗಳೇ, ಗಂಗಾರತಿಗೆ ರೆಡಿ ಮಾಡ್ತಾ ಇದೆ.
ಸಾರ್ವಜನಿಕರಲ್ಲಿ ವಿನಂತಿ,
ಎಲ್ಲರೂ ಬರ್ತಾ ಇದ್ದಾರೆ, gangaarathi ರೆಡಿ ಮಾಡ್ತಾ ಇದ್ದಾರೆ.
ಪೊಲೀಸ್ ಇಲಾಖೆಯವರ ಜೊತೆ ಸಾರ್ವಜನಿಕರು ಸಹಕರಿಸಬೇಕು.
ಇನ್ನು ಕೆಲವೇ ಕ್ಷಣಗಳಲ್ಲಿ gangaarathi ನಡೆಯುತ್ತೆ, ಆರತಿ ನಡೆಯುತ್ತೆ ಗಂಗಾ ಮಾತೆಗೆ.
ದಯವಿಟ್ಟು ಬ್ಯಾರಿಕೇಡ್ ಹತ್ರ ಯಾರು ನಿಲ್ಸ್ಬಿಟ್ಟಿದ್ರ?
ಕಾವೇರಿ ಕಪಿಲೆ ಸ್ಫಟಿಕ ಸಂಗಮ.
ಆ ಬ್ಯಾರಿಕೇಡ್ ಬಿಗಿ ಇರೋದಿಲ್ಲ, ದಯವಿಟ್ಟು ಹುಷಾರು. ಸಾರ್ವಜನಿಕರಲ್ಲಿ ವಿನಂತಿ, ದಯಮಾಡಿ ಪುಣ್ಯ ಸ್ಥಾನ ಮುಗಿಸ್ತಕ್ಕಂಥ ಭಕ್ತಾದಿಗಳು ಬೇರೆಯವರು ಕೂಡ ಸ್ಥಳಾವಕಾಶ ಮಾಡಿಕೊಡ್ಬೇಕು. ಯಾವುದೇ ನೂಕು ನುಗ್ಗಲಿಗೆ ಅವಕಾಶ ಮಾಡಿಕೊಡದೆ ನಿಮಗೆ ಏನೇ ಸಮಸ್ಯೆಗಳಿದ್ರು ಈ ಮಾಹಿತಿ ಕೇಂದ್ರದಲ್ಲಿ ತಿಳಿಸ್ತಕ್ಕಂಥದ್ದು. ಹಾಗೆ ಮಕ್ಕಳು, ವಯಸ್ಸಾದವರು, ಮಹಿಳೆಯರು ಅವರ ಬಗ್ಗೆ ಜಾಗರೂಕತೆಯನ್ನು ವಹಿಸ್ತಕ್ಕಂಥದ್ದು. ಯಾವುದೇ ಮಕ್ಕಳು ಕಾಣೆಯಾದಂಥ ಪಕ್ಷದಲ್ಲಿ
ಬನ್ನಿ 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 ಬಟ್ಟೆ ತೊಳ್ದು ಚಪ್ಪಲಿ ಕಾಲಲ್ಲಿ
ಮಹಿಳೆಯರು, ವಯಸ್ಸಾದವರು
ಆ
ಬ್ಯಾರಿಕೇಡ್ ಹತ್ರ ಯಾರು ನಿಲ್ಬಾರ್ದು. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಯಾವುದೇ ನೂಕು ನುಗ್ಗಲಿಗೆ ಅವಕಾಶ ಮಾಡಿಕೊಡ್ಬೇಡಿ.
ನೋಡಿದ್ರ ನೀವೇ ಸರಿ
ಬ್ಯಾರಿಕೇಡ್ ಹತ್ರ ಯಾರು ನಿಲ್ಬೇಡಿ.
ಆಂಟಿ ಅವ್ರ ಹೆಂಗ್
ದಯವಿಟ್ಟು ಪೊಲೀಸ್ ಇಲಾಖೆಯವರೊಂದಿಗೆ ಸಹಕರಿಸಿ ಅವರ ನಿರ್ದೇಶನಗಳನ್ನ ಪಾಲಿಸಿ ಅಂತ ಹೇಳ್ತಾ ಪೊಲೀಸ್ ಇಲಾಖೆಯವರೊಂದಿಗೆ ಸಹಕರಿಸಿ
ಸಿದ್ಧತೆಗೋಸ್ಕರ ಎಲ್ಲರೂ ದೋಣಿಯಲ್ಲಿ ಬರ್ತಾ ಇದ್ದಾರೆ ನೋಡಿ. ಬೋಟಲ್ಲಿ
ನಿಮ್ಮ ನಿಮ್ಮ ವಸ್ತುಗಳ ಬಗ್ಗೆ ಜವಾಬ್ದಾರಿಯನ್ನು ವಹಿಸಿ.
ಎಲ್ಲೂ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನುವಂಥ ಒಂದು ಮುನ್ನ ಎಚ್ಚರಿಕೆ ಮುನ್ನೆಚ್ಚರಿಕೆ ಎಲ್ಲರೂ ಅಲ್ಲಿ ಹೋಗ್ತಾ ಇದ್ದಾರೆ.
ಮಹಿಳೆಯರು, ಮಕ್ಕಳು, ವಯಸ್ಸಾದವರ ಬಗ್ಗೆ ಗಮನ ಇರಲಿ.
ಪೊಲೀಸ್ ಪ್ರಕಟಣೆ ನಡೀತಾನೆ ಇದೆ
ಪುಣ್ಯಸ್ಥಾನವನ್ನು ಪುಣ್ಯಸ್ಥಾನ ಪುಣ್ಯಸ್ಥಾನವನ್ನು ಮುಗಿಸ್ಕೊಂಡು ಬೇರೆಯವ್ರಿಗೂ ಕೂಡ ಸ್ಥಳಾವಕಾಶ ಮಾಡಿಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೀವಿ.
ನೋಡಿ. gangaarathi ನೋಡೋದಕ್ಕೆ ಎಲ್ಲರೂ ಬಂದಿದ್ದಾರೆ.
ವಿಡಿಯೋ ಮಾಡಿ ತೋರಿಸ್ತಾನೆ ಅವ್ರೆ, ಎಲ್ಲಾರ್ಗು ತೋರಿಸ್ತಾವ್ರೆ ವಿಡಿಯೋ ಮಾಡಿ.
ಭಕ್ತರ ಸಂಖ್ಯೆ ಜಾಸ್ತಿ ಇದೆ. ನಿಮ್ಮ ನಿಮ್ಮ ವಸ್ತುಗಳ ಬಗ್ಗೆ, ಮಕ್ಕಳ ಬಗ್ಗೆ, ವಯಸ್ಸಾದವರ ಬಗ್ಗೆ ಘಟ್ಟದಲ್ಲಿ ದಯವಿಟ್ಟು ಈಚೆ ಬರಬೇಕು. ಪುಟ್ಟ ಪುಟ್ಟ ಮಕ್ಕಳನ್ನು ಹುಷಾರಾಗಿ ಜೋಪಾನ ನೋಡ್ಕೊಳ್ತಕ್ಕದ್ದು.
ಎಲ್ಲಿಂದ ಬಂದಿದ್ದೀರಾ ನೀವು?
ಹೊಡೀರಿ ಫೋನಲ್ಲಿ. t.narasipura.
ಟಿ ನರಸೀಪುರನಾ? ನೀವಮ್ಮ? ಓಕೆ, ಏನು ಪಾಪು ಹೆಸರು?
ಜೈ ಸೂರ್ಯ.
ಜೈ ಸೂರ್ಯ. ಹಾಯ್
ಹಾಯ್ ಮಾಡು ಕನ್ಸು, ಹಾಯ್ ಮಾಡು,
ಹಾಯ್ ಮಾಡು ಹಿಂಗೆ.
ಹಾಯ್ ಮಾಡು. ಇಲ್ಲಿ ಕ್ಯಾಮ್ರಾ ನೋಡು.
ಚಿನ್ನಿ, ನೀ ಏನಮ್ಮ ನಿನ್ನ ಹೆಸರು?
ನಿನ್ನ ಹೆಸರು ಹೇಳು.
ಪುಟ್ಟಿ, ನಿನ್ನ ಹೆಸರೇನು? ನಿನ್ನ ಹೆಸರೇನು ಬಂಗಾರ?
ಮಾತಾಡು, ಮಾತಾಡ್ತಿಲ್ಲ. ಪಟ ಪಟ ಅಂತ ಮಾತಾಡು.
ಹಾಯ್, ಏನು ಪುಟ್ಟ ನಿನ್ನ ಹೆಸರು?
ಹೇಳು,
ಹೌದು ಬಂಗಾರ, ಏನು ಜೋರಾಗಿಳಮ್ಮ, ಜೋರಾಗಿಳಮ್ಮ.
ಯಾವ ಊರು ಹೇಳು, ಯಾವ ಊರು ಹೇಳು. ಕೆಂಡನ್ ಕೊಪ್ಪಲು, ಕೆಂಡನ್
ಹೌದಾ? ಎಲ್ಲಿಂದ ಬಂದಿದ್ಯಾ ನೀನು? ಹೌದಾ, ಕೆಂಡನ್ ಕೊಪ್ಪಲಿಂದನಾ?
ಎದುರುಗಡೆ ಊರು ಇದೆಯಲ್ಲ ಅಲ್ಲಿಂದ.
ಜಾಣ ಕಣಮ್ಮ, ಜಾಣ. ನೋಡಿ, ನಾವೆಲ್ಲ ಪುಣ್ಯ ಮಾಡಿದ್ವಿ ಬಂಧುಗಳೇ. ಇದೊಂದು ಈ ದೃಶ್ಯವನ್ನ ಕಣ್ ತುಂಬಿಸ್ಕೊಳಕ್ ಬಂದಿದ್ದೀವಿ. ನಿಜವಾಗ್ಲೂ ಪುಣ್ಯ ಮಾಡಿದ್ರೆ ಮಾತ್ರ ಇದು ಸಾಧ್ಯ, ಇಲ್ದಿದ್ರೆ ಇಲ್ಲ. ನಾವು ಬೆಂಗಳೂರಮ್ಮ. ಎಲ್ಲಿಂದ ಬಂದಿದ್ದೀರಮ್ಮ ಎಲ್ಲ?
ಹೇಳು.
ಕೆಂಡನ್ ಕೊಪ್ಲು, t.narasipura.
ಹೌದಾ, ವೆರಿ ಗುಡ್, ಸೂಪರ್. ಏನು ಏನು ಓದ್ತಾ ಇದೆಯಾ ನೀನಮ್ಮ?
Six standard.
ನಾನು ನೈನ್ತ್ ಓದ್ತಾ ಇದ್ದೀನಿ.
ಚೆನ್ನಾಗಿ ಓದ್ಕೋಬೇಕಾಯ್ತಾ? ಮ್ಯಾಥ್ಸ್ ಎಲ್ಲ ಚೆನ್ನಾಗಿ ಮಾಡ್ತಿದ್ರಾ? ಗುಡ್. ದಿನ ದಿನ ಅವತ್ತವತ್ತಿನ ವರ್ಕ್ ಅವತ್ತು ಮಾಡ್ಕೊಳ್ಳಿ. Okay, all the best.
Thank you. Thank you. ಏನು ಉಷಾ ಉಷಾ ಮುಂದೆ ಮಾತಾಡು ಯಶೋ. ಆಯನು ಆಯನ್ ಬೇಕು.
ಅವ್ಳು ಯಾಕೋ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾಳೆ.
ಅವಳು ಇಲ್ಲಿ ಇದ್ದಾಳಲ್ಲ, ಹಿಂದೆ ಹಿಂದೆ ಇದ್ದಾಳಲ್ಲ. ಆಯ್ ಮಾಡು, ಮಾತಾಡು.
ಏನು ಪುಟ್ಟ ನಿನ್ನ ಹೆಸರು?
ಯಶಸ್ವಿನಿ.
ಹೌದಾ, ಏನು ಓದ್ತಾ ಇದೀಯಾ?
ಸಿಕ್ಸ್ತ್.
ಸಿಕ್ಸ್ತಾ? ನಿಂಗೆ ಇಷ್ಟನಾ ಇದೆಲ್ಲ ನೋಡೋಕ್ಕೆ?
ಹ್ಞೂ.
ಚೆನ್ನಾಗಿರತ್ತಲ್ವಾ?
ಹ್ಞೂ.
ನಮ್ಮ ಸಂಸ್ಕೃತಿ ಅಷ್ಟು ಚೆನ್ನಾಗಿದೆ ಅಲ್ವಾ?
ಹ್ಞೂ.
ನಿಂಗೆ ಯಾಕೆ ಇಷ್ಟ ಆಗತ್ತೆ ಇದು?
ನಂಗೆ ಇದೆಲ್ಲ ಚೆನ್ನಾಗಿದೆ ನೋಡಕ್ಕೆ, ಅದಕ್ಕೆ ಇಷ್ಟ.
ಅಲ್ವಾ?
ಐದು ವರ್ಷಕ್ಕೆ
ನಾವು ಯಾವ ದೇಶದಲ್ಲಿದ್ದೀವಿ?
ಹಾಂ.
ನಮ್ಮ ದೇಶ ಯಾವುದು?
ನಮ್ಮ ದೇಶ ಕರ್ ದೇಶ ನಮ್ಮ ದೇಶದ ಹೆಸರು ಕರ್ನಾಟಕ, ಭಾರತ.
ನಮ್ಮ ದೇಶದ ಹೆಸರೇನು? ಭಾರತ.
ಭಾರತ.
ಭಾರತ ದೇಶದಲ್ಲಿ ನಾವು ಇದೀವಲ್ವಾ, ಪುಣ್ಯ ಮಾಡಿದೀವಿ ಅಲ್ವಾ?
ಹ್ಞೂ.
ಪುಣ್ಯ ಮಾಡಿದವರೇ ಭಾರತ ದೇಶದಲ್ಲಿ ಇರೋದು ಅಲ್ವಾ ಪುಟ್ಟ?
ಹ್ಞೂ.
ಭಾರತ ದೇಶ
ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ ಎಲ್ಲ ತುಂಬ ಚೆನ್ನಾಗಿರತ್ತಲ್ವಾ?
ಹ್ಞೂ.
ಅದರಲ್ಲಿ ಇದೊಂದು gangarathi ಆಯ್ತಾ?
ವರ್ಷಕ್ಕೆ ತುಂಬಾ ಚೆನ್ನಾಗಿ ನಡೀತೇನೋ.
ಎಲ್ಲ ಬಂದಿದ್ಯಾ, ಒಳ್ಳೇದಾಗ್ಲಿ. ಎಲ್ಲ ನೋಡಿ, ಎಲ್ಲರೂ ನೋಡಿ.
ಕೂತ್ಕೊಳ್ಳಿ, ಆಯ್ತು ಎಲ್ಲ ಕೂತ್ಕೊಂಡ್ಬಿಟ್ರೆ ಏನು ರೆಡಿ ಮಾಡಿಲ್ಲ, ಇನ್ನು ಏನು ರೆಡಿ ಮಾಡಿಲ್ಲ. ಕೂತ್ಕೊಂಡ್ರೆ ನೆಮ್ಮದಿ, ಇಲ್ಲ ಇನ್ನೂ ರಶ್ ಆಯ್ತಾರೆ ಜನ. ನೀನ್ ಅಲ್ಲಿ ಬುಟ್ಟಿ ಬರಂಗಿಲ್ಲ, ನೀನ್ ಅಲ್ಲಿ ಬುಟ್ಟಿ ಬರಂಗಿಲ್ಲ.
ಹಾ, ಕೆಳಗಡೆ ಕುತ್ಕೊಂಡ್ಬಿಟ್ರು ಅಂತ ಎಲ್ಲ. ಹಾ ಹಾ, ಹುಷಾರು ಹುಷಾರು ಹುಷಾರು.
ಮಾಡ್ಬೇಡಿ ಮಾಡ್ಬೇಡಿ, ವಿಡಿಯೋ ಮಾಡ್ಬೇಡಿ.
ಇಲ್ಲ ಮೇಲ್ಗಡೆ. ಏ ನಡಿಯಪ್ಪ, ಏ ನಡಿ, ಕರೆಂಟ್ ಹೊಡೆದ್ರೆ ಅಷ್ಟೇ ಗೋವಿಂದ.
ಬೇಡ, ಒಂದ್ ಆಸೆಗೆ ಸುಮ್ಮನೆ ಆಗಲ್ಲ ಅಲ್ಲಿ.
ಹಾಯ್ ಹಾಯ್.
ಹಾಯ್ ಮಾಡು, ಹಾಯ್ ಹಾಯ್ ಮಾಡು. ಇಲ್ಲಿ ಇಲ್ಲಿ ಪಪ್ಪು, ಇಲ್ಲಿ ಹಾಯ್.
ಇಲ್ಲಿ.
ಇಟ್ಕೊಳ್ಳಮ್ಮ.
ತಮ್ಮ ತಮ್ಮ ಮಕ್ಕಳ ಮೇಲೆ ನಿಗಾ ಇರ್ಲಿ, ಮಕ್ಕಳ ಕೈ ಹಿಡಿದು ಕರ್ಕೊಂಡು ಹೋಗಿ. ಮತ್ತೆ ತಾವೇನು ಧರಿಸಿದ್ರೆ ಆಭರಣಗಳ ಮೇಲೆ ಹೆಚ್ಚಿನ ನಿಗಾ ಇರ್ಲಿ. ಗಂಡಸರು ಅಷ್ಟೇ ತಮ್ಮ ತಮ್ಮ ಪರ್ಸ್ಗಳ ಬಗ್ಗೆ ಗಮನ ಇರ್ಲಿ. ನಿಮ್ಮ ಆಭರಣ ಸೇವ್ ಮಾಡುತ್ತೆ.
ಅಯ್ಯೋ,
ಯಾಕಂದ್ರೆ ಈ ಜನದಟ್ಟಣೆ ಏನು ಮಾಡಕ್ಕಾಗಲ್ಲ.
ಅಲ್ಲಿ ಮಾಡ್ತಿರಲ್ಲ, ಹಂಗೆ ಮಾಡ್ತಾರೆ.
ದಯಮಾಡಿ ಗಂಡಸರುಗಳು ಅಷ್ಟೇ ತಮ್ಮ ತಮ್ಮ ಪರ್ಸ್ಗಳಾಗ್ಲಿ ಮೊಬೈಲ್ಗಳ ಬಗ್ಗೆ ಗಮನ ಇರ್ಲಿ.
ಹ್ಞೂನಮ್ಮ, ಅಲ್ಲೆಲ್ಲ ರೆಡಿ ಮಾಡಿದಾರೆ ನೋಡು ಆರತಿಗೆ. ಹಾ ಬಂಧುಗಳೇ, ಆರತಿಗೆ ರೆಡಿ ಆಗ್ತಾ ಇದೆ.
ಮಾತಾಡ್ತಿರಲ್ಲ, ದಯಮಾಡಿ ಕೇಳಿಸ್ಕೊಳ್ಳಿ. ನೀವು ಬರೀ ಪುಣ್ಯ ಸ್ನಾನ ಮಾಡಿದ್ರೆ ಸಾಲದು.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರತಿ, ದೇವಿಗೆ ಆರತಿ ಆಗುತ್ತೆ.
ನಿಮ್ಮ ಆಭರಣಗಳಾಗ್ಲಿ, ನಿಮ್ಮ ವ್ಯಾಲ್ಯೂಯಬಲ್ ಚಿನ್ನಗಳಾಗ್ಲಿ. ಮತ್ತೆ
ವಾದ್ಯ ವೃಂದ ಬರ್ತಾ ಇದೆ ನೋಡಿ. ಗಂಗಾರತಿಗೆ ಎಲ್ಲ ಸಿದ್ಧವಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ gangarathi ಪ್ರಾರಂಭವಾಗುತ್ತೆ ಬಂಧುಗಳೇ.
ಶಾರದಮ್ಮ ಮಾಲಾ ಅವರು ಕ್ಷೇತ್ರ ಬನ್ನಿ. ಶಾರದಮ್ಮ ಮಾಲಾ ಅವರು ಮೈಸೂರು, ಲಕ್ಷ್ಮಿಯವರು ಕ್ಷೇತ್ರ ಕಾಯ್ತಾ ಇದ್ದಾರೆ, ಮಿಸ್ ಆಗಿದ್ರೆ ದಯಮಾಡಿ ಇಲ್ಲಿ ಬನ್ನಿ.
kumbhamela ಎರಡು ಸಾವಿರದ ಇಪ್ಪತ್ತೈದರ ಇದೀಗ ಸಂಜೆ ಗಂಗಾರತಿಗೆ ಸಾಕ್ಷಿಯಾಗ್ತಿದ್ದಾರೆ ಮಾನ್ಯ ಸಾರಿಗೆ ಹಾಗೂ ಮುಜರಾಯಿ ಇಲಾಖೆ ಸಚಿವರು ಸನ್ಮಾನ್ಯ ಶ್ರೀಯುತ.
ಎಲ್ಲೆಲ್ಲರೂ ಶಾರದಮ್ಮ ಮಾಲಾ.
ಡ್ರೆಸ್ ಮಾಡ್ಕೊಂಬಂದಿಲ್ಲ ನೋಡು, ಡ್ಯಾನ್ಸ್ ಮಾಡ್ಕೊ ಅಂತಾರೆ. ಇಲ್ಲ ಗಂಗಾ ಪಾಠ, ಗಂಗಾ ಅಲ್ವಾ, ಗಂಗಾ ತರ.
ಆರತಿ ಆರತಿ ಮಾಡ್ತಾರೆ ಈಗ ನೋಡಿ ಬಂಧುಗಳೇ. ಗಂಗಾರತಿಗೆ ನೃತ್ಯ ಮಾಡೋದಕ್ಕೆ ಎಲ್ಲರೂ ಸಿದ್ಧರಾಗಿ ಬರ್ತಾ ಇದ್ದಾರೆ.
ಹಲೋ, ಸಾರ್ವಜನಿಕರಲ್ಲಿ ವಿನಂತಿ, ನುಗ್ಗು ನುಗ್ಗಲಿರುತ್ತೆ. ಒಡವೆ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಚೈನುಗಳನ್ನು ಕೀಳುವ ಕಳ್ಳರಿದ್ದಾರೆ. ನಿಮ್ಮ ಒಡವೆ ವಸ್ತುಗಳಿಗೆ ನೀವೇ ನಿಗಾ ಇರಲಿ. ದಳ್ಳಾಟ ನೂಕಾಟದಲ್ಲಿ ತಮ್ಮ ತಮ್ಮ ಆಭರಣಗಳ ಬಗ್ಗೆ ಗಮನ, ಹೆಚ್ಚಿನ ಗಮನ ಗಮನ ಇರಲಿ. ತಾವೇನು ದುಪ್ಪಟ್ಟ ಅಂತ ಧರಿಸಿದಿರೋ ಅಥವಾ ಸೀರೆ ಅದನ್ನ ನೀವು ದಯಮಾಡಿ ಕತ್ತಿಗೆ ಸುತ್ತಬೇಡಿ. ಯಾಕಂದ್ರೆ ಚಿನ್ನಾಭರಣಗಳು ಕಳುವಾಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಹೆಚ್ಚಿನ ಜನದಟ್ಟಣೆ ಇದೆ. ನಿಮ್ಮ ಮಧ್ಯದಲ್ಲೇ ಕಳ್ಳರು ಇರ್ಬೋದು, ನಿಮ್ಗೆ ಗೊತ್ತಾಗಿರಲ್ಲ. ಆಮೇಲೆ ನಿಮ್ಮ ಮಕ್ಕಳ ಬಗ್ಗೆ ತುಂಬಾ ಗಮನ ಇರಲಿ. ಕೈ ಹಿಡ್ಕೊಂಡು ಹೋಗಿ ನೋಡಿ, ಮಕ್ಕಳು ಹಂಗೆ ಬಿಟ್ಬಿಟ್ಟು ಹೋಗ್ಬೇಡಿ. ಕೈ ಹಿಡ್ಕೊಂಡು ಮಕ್ಕಳುಗಳನ್ನ ಮುಂದೆ ಮುಂದೆ ಸಾಗಿ. ಗಂಡಸರು ತಮ್ಮ ತಮ್ಮ ಪುಣ್ಯಸ್ಥಾನ ಮುಗಿಸಿ ದಯಮಾಡಿ ಬೇಗ ಬೇಗ ಹೊರಡಬೇಕು. ದಯಮಾಡಿ ಮಹಿಳೆಯರು ತಮ್ಮ ವಸ್ತ್ರಾಭರಣಗಳ ಬಗ್ಗೆ ಹೆಚ್ಚಿನ ಗಮನ ಇರಲಿ. ಕಳ್ಳತನ ಆಗುವಂತ ಚಾನ್ಸಸ್ ತುಂಬಾನೇ ಇದೆ ಪುಣ್ಯ ಸ್ಥಾನದಲ್ಲಿ.
ಎತ್ಕೊಳಕ್ಕಾಗಲ್ಲ ಅಲ್ಲಿ ಪಾಪು.
ನಿಮ್ಮ ಚೈನ್ಗಳಾಗ್ಲಿ, ಇನ್ನೊಂದು ಒಡವೆಗಳಾಗ್ಲಿ, ಮತ್ತೆ ಜೊತೆಗೆ ಮಕ್ಕಳುಗಳು
ಇಲ್ಲಿ ಲೈಟ್
ಎತ್ಕೋ ಹೋಗ್ಲಿ, ಎತ್ಕೋ ಹೋಗ್ಲಿ.
ಮಕ್ಕಳ ಬಗ್ಗೆ ಸಹ ಗಮನ ಇರಲಿ. ದಯಮಾಡಿ ತಮ್ಮ ದುಪ್ಪಟ್ಟಗಳಿದ್ರೆ ಅದು ಕತ್ತಿಗೆ ಸುತ್ಕೋಬೇಕು, ಅದ್ರ ಮುಖಾಂತರ ನಿಮ್ಮ ಆಭರಣ ಕಾಪಾಡ್ಕೋಬೇಕು ಅಂತ ಒಂದು ಮನವಿ. ಜೊತೆಗೆ ಗಂಡಸರುಗಳು ಅಷ್ಟೇ ಸಹ ತಮ್ಮ ತಮ್ಮ
ಮೊಬೈಲ್ಗಳು, ತಮ್ಮ ತಮ್ಮ ಪರ್ಸ್ಗಳು, ದುಡ್ಡಿನ ಪರ್ಸ್ಗಳ ಬಗ್ಗೆ ಹೆಚ್ಚಿನ ಗಮನ ಇರಲಿ. ಕಳ್ಳತನ ಆಗುವಂತ ಹೆಚ್ಚಿನ ಚಾನ್ಸಸ್ ತುಂಬಾನೇ ಇದೆ. ಯಾಕಂದ್ರೆ ಹೆಚ್ಚಿನ ಜನ ಸೇರೋದ್ರಿಂದ ಏನಾಗುತ್ತೆ ಅಂತ ಹೇಳಕ್ ಆಗೋದಿಲ್ಲ. ನಿಮ್ಮ ಜವಾಬ್ದಾರಿ ಇವನ್ನೆಲ್ಲ ನೋಡ್ಕೊಳ್ಳುವಂಥದ್ದು. ಜೊತೆಗೆ ಮಕ್ಕಳುಗಳನ್ನ ನೋಡಿ, ಬ್ಯಾರಿಕೇಡ್ ಹತ್ರ ತುಂಬಾ ಜನ ಇರಿ, ಸೈಡ್ ಬರ್ಬೇಕು.
ಏಳುವರೆ
ಬ್ಯಾರಿಕೇಡ್ ಹತ್ರ, ಬ್ಯಾರಿಕೇಡ್ ನೋಡಿ, ನಿಂತಿರ್ ನೋಡಿ, ಸೈಡ್ ಬನ್ನಿ.
ಬಂಧುಗಳೇ, ಸಮಯ ಏಳುವರೆ, ಇನ್ನೇನು ಏಳು ಇಪ್ಪತ್ನಾಲ್ಕು ಆಗ್ತಾಯಿದೆ.
ಮಿಸ್ ಆಗಿ ಬ್ಯಾರಿಕೇಡ್ ಮುಂದುವರೆ ಮುಂದ್ಗಡೆ ಕುತ್ಕೊಳ್ಳೋಕೆ ಬಿಡ್ತೀವಿ ಎಲ್ಲಾರು.
ಏಳುವರೆಗೆ gangarathi ಅಂತ ಹೇಳ್ತಾ ಇದ್ದಾರೆ.
ದಯಮಾಡಿ ಬ್ಯಾರಿಕೇಡ್ ಹಿಂದೆ ಬರ್ಬೇಕು.
ಮೋಸ್ಟ್ಲಿ ಏಳುವರೆ ಎಂಟು ಗಂಟೆ ಆಗ್ಬೋದು ಅನ್ಕೋತೀನಿ.
ದಯಮಾಡಿ ಪೊಲೀಸ್ ಇಲಾಖೆಯವರಿಗೆ ಸಹಕಾರ ಮಾಡಿ.
ತೋರಿಸ್ತೀನಿ ಬಂಧುಗಳೇ, ಎಲ್ಲ ವಿಡಿಯೋ ಮಾಡ್ತೀನಿ, ನೀವು ಎಲ್ಲದನ್ನು ನೋಡಲಿ ಅಂತಲೇ ವಿಡಿಯೋ ಮಾಡ್ತಾ ಇದ್ದೀನಿ ಬಂಧುಗಳೇ.
ಇಷ್ಟೊಂದು ಜನ ಸೇರಿದಾಗ ನಿಯಂತ್ರಣ ಮಾಡೋದು ತುಂಬಾ ಕಷ್ಟ ಸಾಧ್ಯ.
ತುಂಬ ಕಷ್ಟ ಇದೆ, ನೂಕು ನುಗ್ಗಲು ತುಂಬ ಇದೆ, ಆದರೂ ವಿಡಿಯೋ ಮಾಡ್ತಾ ಇದ್ದೀನಿ ನಿಮಗೋಸ್ಕರ.
ಮಹಿಳೆಯರಲ್ಲಿ ವಿನಂತಿ, ತಮ್ಮ ತಮ್ಮ ಆಭರಣಗಳ ಬಗ್ಗೆ ನಿಗಾ ಇರ್ಲಿ, ನಿಗಾ ಇರ್ಲಿ. ನೀವು ಜಾತ್ರೆ ನೋಡಿ ಯಾರು ಸಹ. ಹಾಗೆ ವಯಸ್ಸಾದವ್ರನ್ನೂ ಅಷ್ಟೇ, ಅವರು ಸಹ ಒಂದಿಬ್ರು ಇಲ್ಲಿ ಬಂದು ನಿಂತಿದ್ದಾರೆ, ಹಿಂಗೆ ಮಿಸ್ ಆಗಿದ್ದಾರೆ ಅಂತ. ದಯಮಾಡಿ ವಯಸ್ಸಾದವ್ರನ್ನು ಸಹ, ಗಾಯತ್ರಿ ದೇವಿಯವರೇ, ನೀವು ಮಿಸ್ ಆಗಿದಂತ ಶಾಂತಲಾ ಗಾಂಧಿ ಅವರು ನಿಮ್ಮನ್ನು ಹುಡುಕೊಂಡು ಆಟೋ ಸ್ಟ್ಯಾಂಡ್ಗೆ ಕಳಿಸಿದೀವಿ. ನೀವು ಅಲ್ಲೇ ವೆಯ್ಟ್ ಮಾಡಿ. ಗಾಯತ್ರಿ, ನೀವು ಹೇಳಿದಂತ ಅಡ್ರೆಸ್ಗೆ ಕಳಿಸ್ಕೊಟ್ಟಿದೀವಿ, ಬರ್ತಾ ಇದ್ದಾರೆ, ಅಲ್ಲೇ ವೆಯ್ಟ್ ಮಾಡಿ. ಹಾಗೆ ತುಂಬಾ ಹೊತ್ತು ನಿಲ್ಲಬೇಡಿ ಅಲ್ಲಿ. ತುಂಬಾ ಜನದಟ್ಟಣೆಗಳಿಂದ, ಯಾಕಂದ್ರೆ ಇಲ್ಲಿ ಪುಣ್ಯಸ್ಥಾನದ ಕಡೆ ಬಂದ್ರೆ ಜನಗಳು ಆಲ್ರೆಡಿ ಜಾಮ್ ಆಗಿದ್ದಾರೆ ಇಲ್ಲಿ. ಯಾಕಂದ್ರೆ.